ಬೆಳಗ್ಗೆಯಿಂದ ಬೆಳಗ್ಗೆಯಿಂದ ಅವಳಿಗೆ ನಾನು ವಿಷಯ ಮಾಡಿ ಬರ್ತಾ.
ಹಿಡ್ಕೊಂಡು ಆಟ ಆಡ್ತಾನೆ ಏನಾದ್ರು
ಹಾ.
ಹೌದಾ?
ಕೊಟ್ರೆ.
Hello viewers, welcome back to my channel Blossom Lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ತಂಗಿ birthday ಗೆ ಅವಳ ಪ್ರೊಫೆಷನ್ಗೆ ಮ್ಯಾಚ್ ಆಗುವಂತಹ ಡಿಸೈನಲ್ಲಿ ಕೇಕ್ನ ಕಸ್ಟಮೈಸ್ ಮಾಡಿಸಿದ್ವಿ. ಸೊ ನಿಮಗೆ ಕೆಲವರಿಗೆ ಗೊತ್ತಿರ್ಬೋದು, ಅವಳು ಪ್ರೊಫೆಷನಲ್ makeupartist. ಸೊ ಆದ್ದರಿಂದ ಕೇಕ್ ಕೂಡ ಕಾಸ್ ಕಾಸ್ಮೆಟಿಕ್ಸ್ ಇರುವಂಥ ಡಿಸೈನಲ್ಲಿ ಮಾಡಿಸಿದ್ವಿ. ಅದು ಅವಳಿಗೆ ಗೊತ್ತಿರಲಿಲ್ಲ. ಆ್ಯಕ್ಚುಲಾಗಿ ಅವತ್ತಿನ ದಿನ ನಾನು ಅವಳಿಗೆ ಬೆಳಗ್ಗೆಯಿಂದ ವಿಶ್ ಮಾಡಿರಲಿಲ್ಲ. ಅವಳು ಕೂಡ ಯಾಕೆ ವಿಶ್ ಮಾಡಿಲ್ಲ ಅಂತ ಸೈಲೆಂಟಾಗಿ ಇದ್ಲು. ಸೊ ನಾನು ಈ ಪ್ಲ್ಯಾನ್ ಮಾಡಿ ಸಂಜೆ ಈವ್ನಿಂಗ್ ನನ್ನ ಹಸ್ಬೆಂಡ್ ಬರುವಾಗ ಅವರಿಗೆ ಹೇಳಿದೆ. ಅಂದರೆ ಪ್ರೀ ಆರ್ಡರ್ ಮಾಡಿದ್ವಿ ಮಧ್ಯಾಹ್ನನೇ. ಸೊ ಇದು ಸಂಜೆ ಅವ್ರು ಬರುವಾಗ ತೊಗೊಂಡು ಬಂದರು. ಸೊ ಅದಕ್ಕೆ ಇಲ್ಲಿ ಅವಳು ರೂಮಲ್ಲಿದ್ಲು, ಇದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತ. ಹಬ್ಬಕ್ಕೆ ಮಮ್ಮಿ ಮನೆಯೆಲ್ಲ ಕ್ಲೀನ್ ಮಾಡಿದರು, ಅದರಿಂದ ಕರ್ಟನ್ಸ್ ಎಲ್ಲ ಇಲ್ಲ. ಸೊ ಬ್ಯಾಕ್ಗ್ರೌಂಡ್ ಮೆಸ್ಸಿನ ಪ್ಲೀಸ್ ಇಗ್ನೋರ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ಬಾಯಲ್ಲಿ ಸರ್ಪ್ರೈಸ್ ಇದೆ. Surprise is here.
ಬೊಂಬೆಗೆ ಕೊಡು, ಬೊಂಬೆಗೆ ಬೊಂಬೆಗೆ ಬೊಂಬೆಗೆ.
Happy birthday!
Happy birthday to you, happy birthday to you.
Thank you. Thank you so much. Okay, hold on. ಹೋಗು, ಮೇಕಪ್ ಮಾಡ್ಕೊಂಡ್ ಬಾ.
ಎಲ್ಲ ಕಲರ್ ಮಾಡಿ.
ರೂಬಿ, ಏನ್
ಬಾರೋ.
ಕಾಲು ಕಾಲು
ಏನಿರ್ಬೇಕು? ಕಾಲು, ಕೋಳಿ ಕಾಲು. ಏನ್ ಗೆಸ್ ಮಾಡಿದೆ ಹೇಳು ರೂಬಿ, ಹೇಳು. ಮೂಸ್ಕೊತಾವನೆ. ಹಾ, ಏನು ಕೋಳಿ ಕಾಲ? ಕೋಳಿ ಕಾಲ ಅಲ್ಲ, ಸ್ಟಿಕ್ಕು.
ಅವ್ನ ಮೂತಿಗೆ
ಏನೇನೋ ಮಾಡ್ತಾವ್ರೆ.
ಕೊಡು ಪಾಪ, ಒಂದೇ ಒಂದ್ ಕೊಟ್ಬಿಡು, ಎತ್ತಿಟ್ಬಿಟ್ಟ.
ಒಂದಾಗೋಯ್ತು.
ನೋಡಿ, ನನ್ನ ನನ್ನ ತಂಗಿನ ನನ್ನ ತಮ್ಮ ಹೇಗೆ ಇಮಿಟೇಟ್ ಮಾಡ್ತಿದ್ದಾನೆ ಅಂತ. ಈ ತಮ್ಮಂದಿರಿಗೆ ಅಕ್ಕಂದಿರನ್ನ ರೇಗಿಸೋದು, ಈ ಥರ ಇಮಿಟೇಟ್ ಮಾಡೋದು ಅಂದರೆ ಅದೇನು ಖುಷಿನೋ. ಬಟ್ ನಾವಿಬ್ಬರು ಮಾತ್ರ ಚಾನ್ಸ್ ಸಿಕ್ಕಿದ್ರೆ ಮಾತ್ರ ಬಿಡಲ್ಲ ಅವನ ಕಾಲು ಎಳೆಯೋದಕ್ಕೆ. ಓ ಓ
ನಾವು ವಿಡಿಯೋ ಮಾಡ್ತಾರಲ್ಲ, ಯೂಟ್ಯೂಬ್ಗೆ
ವಿಡಿಯೋ ಮಾಡ್ತಾ ಇದ್ದೀನಿ.
ಅಲ್ಲ, ಇದೊಂದು ಅಯ್ಯಪ್ಪ, ಏನ್ ಬೊಂಬೆ ನಿಂದೊಂದು.
ಹಾಕ್ತಾಳಂತೆ. ಹ್ಮ್
ಚೆನ್ನಾಗಿರೋ ಚಿಕ್ಕಲ್ಲ.
ಸೈಡ್ ಬಸ್ ನಿಂತ್ಕೊಳ್ಳೋ, ಅವ್ರ ಮಗಳು ನೋಡ್ಲಿ ತರುಣ.
ಏ ಬಟ್ಲ
ಅಲ್ಲಿ
ಏಯ್,
ಇದಿಲ್ವಮ್ಮ ಪ್ಲೇಟು
ಏ, ಪ್ಲೇಟ್ ಕೊಡೋ.
ಲೈಟ್ರಲ್ಲಿ.
ಕಿಟಕಿ ಹತ್ರ.
ನಿಮ್ಮ ಮಮ್ಮಿ ನೋಡಿ, ಅಲ್ಲಿ ನಿಮ್ಮ ಮಮ್ಮಿ ನೋಡಿ, ಆಮೇಲೆ ನಾನು ಚೇಂಜ್ ಮಾಡೋದು.
ರಶ್ಮಿ, ಅದು ಏನೇನಿದೆ ಹೇಳೋ Rashmi.
Lipstick, eye shadow, nail polish, and this is all colours. This is brushes.
ಅಲ್ಲ, ಹೇಳ್ಕೊಟ್ಟಂಗೆ.
ಅಯ್ಯೋ, ಹೆಂಗ್ ಹಚ್ಲಿ ಇದನ್ನ?
ಅಂಟಿಸ್ಬಿಟ್ಟು ಆಮೇಲೆ ಇದು ಮಾಡು.
ಹ್ಮ್ ನೋಡ್ರಿ ಹೆಂಗನ್ಬಿಟ್ಟು ಹತ್ತಿರದಲ್ಲಿ ಮಕ್ಳಿದ್ರೆ ಬಡ್ಡೆ ಅನ್ಬಿಡ್ತವೆ.
ರೂಬಿ,
ಓ ಮೈ ಗಾಡ್ ರೂಬಿ, ಏನಾದರೂ ಹರ್ಟ್ ಆಯ್ತಾ ಅವನಿಗೆ?
ರೂಬಿ, ರೂಬಿ,
ಏನೂ ಆಗಿಲ್ಲ, ಏನೂ
ಬಾ ಬಾ ರೂಬಿ, ರೂಬಿ.
ಏನಾಯ್ತು ರೂಬಿ?
ಆಗಿಲ್ಲ. ಬಟ್ ಏನು
ಎದುರ್ದ
ಹ್ಮ್ ಮೇಲ್ ಬಂತು ಹಾಕಿರ್ತಾರ.
ಯಾವ ಕಟ್ ಮಾಡಕ್ ಮನ್ಸು ಬರ್ತಾ ಇಲ್ಲ.
birthday ಟು ಅಲ್ವಾ?
ಚಿಕ್ಕ ಚಿಕ್ಕದಿತ್ತಲ್ಲ.
ಯಾವ ಕಡೆಯಿಂದನಾದ್ರೂ ಕಟ್ ಮಾಡು.
ಇರಿ ಇರಿ, ಅಲ್ಲಿ ಕ್ಯಾಂಡಲ್ ಐತಾ ಹುಡುಕ್ತೀನಿ.
ಕಂಡ್ಲೇಟ
ನಂಗೆ ಇಷ್ಟ ಆಯ್ತು.
ನಿಮ್ಮ ಅಕ್ಕಂದಪ್ಪ ಅದಲ್ಲ.
ನನ್ ಇದು ನನ್ನ ಡ್ರೀಮ್ ಇತ್ತು ಈ ಕೇಕ್ ಕಟ್ ಮಾಡಬೇಕು ಅನ್ಕೊಂಡು.
ಅದು ನಿಮ್ಮ ಅಕ್ಕದು.
ಬಾ, ಇವನ್ನ ಪಾಪುನ ಹಿಡ್ಕೊ.
Thank you both.
I ಸಬ್ಜಿ I ಸಬ್ಜಿ I ಸಬ್ಜಿ.
ಏನಂದ?
ಅದೆಲ್ಲ ಒಂದು ಫೀಲ್ ಅಲ್ಲಿ ಬರೋದಲ್ವಾ?
ಏನಂದೆ?
ಏನಂದೆ, ಯಾಕಂದೆ?
ಮತ್ತೆ ಪಾಪು ಅಲ್ಲಿ ಹರ್ಚ್ಕೊಳ್ತಾ ಇದ್ನಲ್ಲ, ಖುಷಿ ನೋಡು. ನಿನ್ ಡ್ರೀಮ್ ಅವತ್ತು ಹೇಳಿದ್ದಕ್ಕೇನೆ ಇವತ್ತು ಫುಲ್ಫಿಲ್ ಮಾಡಿದ್ದು. That's why ನಾನು ಬೆಳಗ್ಗೆಯಿಂದ ನಿನಗೆ ವಿಶ್ ಮಾಡಿರ್ಲಿಲ್ಲ.
Dialogue.
To you, happy birthday to you, makeup artist, happy birthday to you.
Happy
Mega Plate ಇಲ್ಲ, ಪೇಪರ್ ಹಾಕೋ.
bless you. <laughs>
birthday.
ಅಲ್ಲಿದಾನೆ ತಿನ್ನಿಸ್ತಿದ್ದಾಳೆ ಎಲ್ರಿಗೂ.
ಲಾಸ್ಟ್ ಟೈಮ್ ಮಾಡ್ದಲ್ಲ ಹಿಂಗೆ, ಹಾ, ಹಂಗೆ.
ಹೆಂಗೆ? ಹಾ, ಹೌದಾ?
ಹಾ.
ಅವಳು ಮೂಗ್ಗಾಕ್ತಾ ಕೂತಾಳೆ. ಇವನ್ ಹೆಂಗೆ ತೆಗಿತಾನ?
ಇಬ್ರು ನುಂಗ್ಕೊಂಬಿಟ್ರು ಕಣ. ಎಲ್ಲ ತೋರ್ಸು.
ಸಾಕು ಸಾಕು. ಇದು ನೋಡಿ, ಸ್ಪಾಟಲ್ಲಿ ನನ್ನ ಫೋಟೋನ ಫನ್ನಿಯಾಗಿ ತೆಗೆದ್ಬಿಟ್ಟು ಏನು ಎಲ್ಲರಿಗೂ ತೋರಿಸ್ಕೊಂಡು ನಕ್ಕಿದ್ದೆ ನಕ್ಕಿದ್ದು. And yeah, it was fun. ನಾನು ಎಂಜಾಯ್ ಮಾಡಿದೆ. ತಿನ್ನಿಸ್ತಾ ಇದಾರೆ ನೋಡು, ಸ್ಪೆಷಲ್.
ಓ ನಮ್ಮ ಓ ನಮ್ಮ ಓ ನಮ್ಮ ಓ ನಮ್ಮ ತಿನ್ನಮ್ಮ ನೀನು ಪೇಪರ್ ತಿಂದ.
ತಿನ್ಕೊಬಿಡು, ಬಿತ್ತು.
ಹಲೋ, ಬಾ ಬಾರಪ್ಪ. ನನ್ನೇ ಯಾಕೆ ಝೂಮ್ ಮಾಡಿ ಮಾಡಿ ತೆಗಿತಿದ್ಯಾ?
ಉಮಾ, ಉಮೆ, ನೋಡು, ಭ್ರಮೆನೇ ಇರ್ತಾರೆ.
ಭ್ರಮೆ ನೋಡು.
ಉಮೆ ಧೂಮ್ ಮಾಡಿ ಮಾಡಿ ತೆಗಿತಾರೆ. ಸೆಟ್.
ಆ ಇರು ಮಗ್ನೆ. ಓ, ಅವ್ನ್ ಕಣ್ಣು ನೋಡು ಯಾವ ಕಲರ್ ಕಾಣಿಸ್ತಾ ಇದೆ.
ಅದು ಹಂಗೆ, ಅದು ಹಂಗೆ.
ಕೇಕ್ ಜೊತೆ ಸ್ವಲ್ಪ ಚಿಪ್ಸ್ ಇಟ್ಕೊಂಡು ಒರಿಯೋ ಬಿಸ್ಕೆಟ್ನ ಎಂಜಾಯ್ ಮಾಡಿದ್ವಿ. ಈವನ್ ಜಾಮೂನ್ ಕೂಡ ಎಂಜಾಯ್ ಮಾಡಿದ್ವಿ. ಅದನ್ನು ಕ್ಲಿಪ್ಪಿಂಗ್ ತೆಗಿಲಿಲ್ಲ, ಯಾಕಂದರೆ ಪಾಪು ತುಂಬ ಅಳ್ತಿದ್ದ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.